ಅಪ್ಪ, ಯಾವ್ದಾದ್ರು ಬರ್ತಾ ಒಂದು ಕತೆ ಇದ್ರೆ ಹೇಳಪ್ಪ.
ಬೆಡ್ತಮ್ಮನ ಕತೆನಾ?
ಹ್ಮ್.
ಇಲ್ಲೊಂದು ಹಾಡೈತೆ, ಹೇಳ್ಬಿಟ್ಟು ಅಷ್ಟೊತ್ತಿಂದ ಓದ್ತಾ ಇದ್ದೆ, ಹೇಳ್ಬಿಟ್ಟು ಹೇಳ್ತೀನಿ ನೋಡು. ಮಣ್ಣಿನೊಡನೆ ಮಣ್ಣಿನಂತೆ ನನ್ನ ನಿನ್ನ ಸಂಗಮ, ನೀರಿನೊಡನೆ ನೀರಿನಂತೆ ನನ್ನ ನಿನ್ನ ಸಂಗಮ, ಬೆಳಕಿನೊಡನೆ ಬೆಳಕಿನಂತೆ ನನ್ನ ನಿನ್ನ ಸಂಗಮ, ಗಾಳಿಯೊಡನೆ ಗಾಳಿಯಂತೆ ನನ್ನ ನಿನ್ನ ಸಂಗಮ, ಗಗನದೊಡನೆ ಗಗನದಂತೆ ನನ್ನ ನಿನ್ನ ಸಂಗಮ, ಪಂಚಭೂತ ಹೃದಯದೊಳಗೆ ನನ್ನ ನಿನ್ನ ಸಂಗಮ, ಗಿಡದ ತುಂಬ ಹಣ್ಣಿನಲ್ಲಿ ನನ್ನ ನಿನ್ನ ಸಂಗಮ, ಜಿಂಕೆ ಮರಿ ಕಣ್ಣಿನಲ್ಲಿ ನನ್ನ ನಿನ್ನ ಸಂಗಮ, ಮಣ್ಣಿನೊಡಲ ಜೇನಿನಂತೆ ನನ್ನ ನಿನ್ನ ಸಂಗಮ, ಹೂವು ಹೂವು ಹಿಡಿದ ಹನಿಗಳಲ್ಲಿ ನನ್ನ ನಿನ್ನ ಸಂಗಮ, ಒತ್ತಾರೆಯ ಬಿಸಿಲಿನಂತೆ ನನ್ನ ನಿನ್ನ ಸಂಗಮ, ಚಿತ್ತಾರದ ಬಣ್ಣದಲ್ಲಿ ನನ್ನ ನಿನ್ನ ಸಂಗಮ, ಎಲ್ಲ ಹುಟ್ಟಿ ಎಲ್ಲ ಬೆಳೆದು ನನ್ನ ನಿನ್ನ ಸಂಗಮ, ಅನುರಾಗದ ಕೆಂಪು ಸುಳಿದು ನನ್ನ ನಿನ್ನ ಸಂಗಮ, ತೇಲಿ ಬಂದ ಮೋಡದಂತೆ ನನ್ನ ನಿನ್ನ ಸಂಗಮ, ಕೇಳಿ ಬಂದ ಹಾಡಿನಂತೆ ನನ್ನ ನಿನ್ನ ಸಂಗಮ. ಇದು ಕೆ ಎಸ್ ನರಸಿಂಹಮೂರ್ತಿಯವ್ರು ಬರೆದಿರೋದು ಪಾಪ. ಇಷ್ಟೊಂದು ಚೆನ್ನಾಗದೆ ಅಂದರೆ ಬೆಳಿಗ್ಗೆ ಎದ್ದು ಇದು ಬುಕ್ ಓಪನ್ ಮಾಡಿದಟ್ಗೆ ಇದು ಆಗಲೇ ತಂದು ಸುಮಾರು ವರ್ಷಗಳಾಗಿದ್ದು, ಅದು ಎಲ್ಲೆಲ್ಲೋ ಬಿಸಾಕಿದ್ದೆ, ಈಗೇನೋ ಹುಡ್ಕಕ್ಕೆ ಹೋಗಿ ಸಿಕ್ತು, ಓದ್ತಾ ಐತೆ. ಬೆಡ್ತಮ್ಮನ ಕತೆ ಅಂದರೆ ಆಗ ಅಲ್ಲೇ ಸುಮಾರು ಒಂದು ಮೂವತ್ತೈದು ನಲ್ವತ್ತು ವರ್ಷದ ಹಿಂದೆ ನಾಟಕ ಆಡ್ತಿದ್ರಂತೆ, ಸ ಪೌರಾಣಿಕ ನಾಟಕವ. ಪೌರಾಣಿಕ ನಾಟಕ ಆಡ್ಬೇಕಾದ್ರೆ ಯಾರೋ ಒಬ್ಬರು, ಯಾರು ಅಂತ ಗೊತ್ತಿಲ್ಲ, ಅವ್ರು ಯಾರು ಅಂತ ಯಾರೂ ಹೇಳಲೇ ಇಲ್ಲ ನನಗೆ ಇನ್ನೂ. ಏನಂದ್ರಂತೆ ಅಂದರೆ ನಾಟಕ ಆಡ್ಬೇಕಾದ್ರೆ ಏನೋ ಭಾಷಣದಲ್ಲಿ ಏನೋ ಮಾತಿಗೆ ಬ ಅವರು ಏ ಬೆಡ್ತಮ್ಮ ಎಲ್ಲ ಬಂದು ಕುಣೋಳು, ನಾನು ಕನ್ಲ ಕುಣೋಳು ಅಂತ ಏನೋ ಬಾಯಿ ತಪ್ಪು ಅಂದ್ಬಿಟ್ಟವನೆ. ಬಾಯಿ ತಪ್ಪೇನೆಲ್ಲ ದುರಹಂಕಾರದಿಂದನೋ ಗೊತ್ತಿಲ್ಲ. ಅದು ಏನಾಯ್ತಂತೆ ಅಂದರೆ ಒಂದು ಎರಡನೇ ಸೀನೋ ಮೂರನೇ ಸೀನೋ ಅಂತ ಅವ್ರದ್ದು ಅವನದು ಹಂಗಂದು ಒಂದು ಬಂದು ಆ ಸ್ಟೇಜ್ ಮೇಲೆ ಬಂದಂತೆ ಯಾರೋ ಕಣಿ, ಆಗಿನ ಕಾಲದಲ್ಲಿ ಕರೆಂಟ್ ಇರಲಿಲ್ಲ, ಈ ಜನ್ರೇಟ್ರು ಅಂತಾರಲ್ಲ ಅಂಥದ್ದು ತಗೊಬಂದು ಇದು ನಾಟಕ ಮಾಡ್ತಿದ್ದದ್ದು. ನಮ್ಮೂರಿಗೆ ಕರೆಂಟ್ ಬಂದದ್ದು ನಾನು ಒಂದು ಐದಾರು ವರ್ಷ ಆಗಿತ್ತು ಆವಾಗ ಕರೆಂಟ್ ಬಂದದ್ದು ನಮ್ಮೂರಿಗೆ. ಅಲ್ಲಿಗಂಟ ಕರೆಂಟ್ ಏನಿಲ್ಲ, ಎಲ್ಲ ಸೀಮೆಣ್ಣೆದು ಸೀಮೆಣ್ಣೆ ದೀಪ ಇತ್ತು. ಆ ಡೈನಮ್ ಹತ್ರಕ್ಕೆ ಯಾರೋ ಬಿಳಿ ಸೀರೆ ಉಟ್ಕೊಂಡು ಉದ್ದ ಕೂದಲು ಉಟ್ಕೊಂಡು ಹಣೆ ತುಂಬ ಕುಂಕುಮ ಇಟ್ಕೊಂಡು ಯಾರೋ ಬಂದ್ರಂತೆ. ಬಂದಟ್ಟಿಗೆ ಏನೋ ಡಮಾರ್ ಅಂತ ಅಂತಂತೆ, ಆ ಡೈನಮ್ ಆಫ್ ಆಗೋಯ್ತಂತೆ. ಆಫ್ ಆಗ್ಬಿಟ್ಟು ಸ್ಟಾ ಎಷ್ಟು ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಆಗ್ತಾನೆ ಹೋಯ್ತಂತೆ. ಮಂಡ್ಯಕ್ಕೆ ಮಂಡ್ಯಕ್ಕೆ ಹೋಗಿ ಇನ್ನೂ ಎರಡು ಎತ್ಕೊಬಂದ್ರಂತೆ, ಒಂದು ಕೆಟ್ಟೋದ್ರೆ ಇನ್ನೊಂದು ಇರಲಿ ಅಂದ್ಬಿಟ್ಟು. ಅವು ಎರಡು ಅಲ್ಲೆಲ್ಲ ಚೆನ್ನಾಗಿ ಸ್ಟಾರ್ಟ್ ಆದವು ಅಂತೆ. ಅದೇ ನಮ್ಮೂರು ಊರಿಗೆ ಬಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಯ್ತಿರ್ಲಿಲ್ವಂತೆ. ಅದೇ ನಮ್ಮೂರಿಂದ ಇನ್ನೊಂದು ಕೆಂಪೇಗೌಡ Doddi ಅಂತ ಐತಲ್ಲ, ಅಲ್ಗೋಗಿ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಯ್ತಿತ್ತಂತೆ. ಅಲ್ಲಿಂದ ವೈರ್ ಹಾಕಿ ಎಳೆ ಬಂದ್ಬಿಟ್ಟು ವೈರ್ ಹಾಕಿ ಎಳೆದ್ರಂತೆ, ಹಂಗೂ ಸ್ಟಾರ್ಟ್ ಆಗ್ದಾನೆ ಹೋಯ್ತಂತೆ. ಆವಾಗ ಓಹೋ ಇದು ದೇವ್ರಂದು ಏನೋ ಆಗೈತೆ ಅನ್ ಬೆಡ್ತಮ್ಮಂದು ಏನೋ ಆಗೈತೆ ಅಂದ್ಬಿಟ್ಟು ಅದ್ರ ಒಂದು ವಾರನೋ ಹದಿನೈದು ದಿನ ಬಿಟ್ಕೊಂಡು ತಳಿಗೆ ಮಾಡಿಸಿ ಹೂವು ಕೇಳೋಕೆ ಕೂತ್ಕೊಂಡಂತೆ. ಆಗ ತಮ್ಮಡಪ್ಪನ ಮೇಲೆ ದೇವ್ರು ಬಂದ್ಬಿಟ್ಟು ಕಾಲಲ್ಲಿ ಒದ್ ಒದ್ಲಂತೆ. ಎಲ್ಲ ಇಲ್ಲ ಯಾಕ್ಲ ಬಂದಿದ್ಯಾ, ಹೋಗ್ಲ ಕುಣಿಯೋಲ್ಲ, ನನ್ನ ನಾನಲ್ಲ ನಾನಲ್ಲ ಕನ್ಲ ಕುಣೋಳು, ನೀನಲ್ಲ ಕುಣಿಯೋಳು, ಕುಣಿಯೋನು ಹೋಗ್ಲಾ ಕುಣಿಯೋಲ್ಲ, ಇಲ್ಲಿ ಯಾಕ್ಲ ಬಂದಿದ್ಯಾ ಅಂತೇನೆ ಒದ್ಲಂತದೆ ಬೆಟ್ಟಮ್ಮ. ಅಲ್ಲಿಗೆಲ್ಲ ಬೆಟ್ಟಮ್ಮನ ಕೈಲಿ ಜಾಸ್ತಿ ಒದೆ ತಿಂದ್ರು ನಾಡ್ಗೋ ನಮ್ಮೂರು ನಾಡ್ಗೌಡ್ನಿಯ ಏನು ಕೇಳಿದ್ರು ಮುಂದಾಗಿ ಹೋಗಿ ಕೂತ್ಕೋತಾರೆ. ಆ ನಾಡ್ಗೌಡನಿಗೆ ಜಾಸ್ತಿ ಒದ್ದಿರೋದು ಪಾಪ. ಅದಕ್ಕೆ ಇವಾಗಲೂ ವಯಸ್ಸಾದರೂ ಚೆನ್ನಾಗಿ ತಿರ್ಗಾಡ್ತಾನೆ. ಆಗ ತಪ್ಪಾಯಿತು ಅಂತ ಕೇಳ್ಕೊಂಡು ಕೇಳ್ಕೊಂಡಂತೆ. ಕೇಳ್ಕೊಂಡ್ಮೇಲೆ ಸರಿ ಆಯಿತು ಹೋಗಿ ನಾಟಕ ಆಡೋಗಿ ಅಂತ ಅಪ್ಪಣೆ ಕೊಟ್ಮೇಲೆ ಬಂದು ಆಮೇಲೆ ನಾಟಕ ಆಡೋದ್ರಂತೆ. ಏನು ಕರೆಂಟು ಏನಿಲ್ವಂತೆ, ಏನೂ ಇಲ್ವಂತೆ. ಹಂಗೆ ಬೆಟ್ಟಮ್ಮನ ಎಷ್ಟು ಶಕ್ತಿ ಐತೆ ಅಂತ ಗೊತ್ತಾ? ನಂದೇ ನಂದೇ ಒಂದು ಇದರಲ್ಲಿ ಒಂದು ಎಮ್ಮೆ ತರಬೇಕು ಅಂತ ನಿಮ್ಮ ತಾತ ನಾನು ಇಬ್ಬರು ಹೊಂಟೋ. ಆಗ ನಿಮ್ಮ ತಾತ ಏನು ಹೇಳ್ದ ಗೊತ್ತಾ? ಏನು ಪಾಪ ಮಗ, ನಮ್ಗೆ ಏನೋ ಒಳ್ಳೆ ಕೆಲ್ಸಕ್ಕೆ ಹೋದಾಗ್ಲೂ ಬೆಟ್ಟಮ್ಮನ ಕೈ ಮುಗಿದ್ಬಿಟ್ಟು ಮನೆ ಬಾಗ್ಲಲ್ಲಿ ನಿಂತ್ಕೊಂಡು ಬೆಟ್ಟಮ್ಮನ ಕೈ ಕೈ ಮುಗಿದ್ಬಿಟ್ಟು ಹೋಗು ಹೋಗು ಹೋದ್ರೆ ಅದು ಕೆಲಸ ಒಳ್ಳೆ ಕೆಲಸ ಆಯ್ತದೆ ಅಂತ ಹೇಳಿದ್ನ. ಆ ಎಮ್ಮೆ ತರಕ್ಕೆ ಹೋಗು ಹಿಂದಿನ ದಿನ ಹೋಗಿ ಬೆಟ್ಟಮ್ಮನ ಕೈ ಮುಗಿದ್ಬಿಟ್ಟು ಹೋದೆ. ಒಂದು ಎಮ್ಮೆ ತಗೊಬಂದು ಕೆ ಎಮ್ ದೊಡ್ಡಿಗೆ ಹೋಗಿ ಅದು ತು ಫುಲ್ಲು ಫಲ ಆಗಿತ್ತು. ಆ ಎಮ್ಮೆ ತಗೊಬಂದು ಫಸ್ಟು ಕಣ್ಗಡ್ಸೋದು ಪ್ರಶ್ನೆ ಸೂಲು ಅದಿಯಾ, ಆ ಕರ ಹಾಕುವಾಗ ಹೊಸಿ ಗೋಳಾಡಿಸ್ನಿಲ್ಲ ಅದು ಪ್ರಶ್ನೆ ಸೂಲು. ಎಲ್ಲ ಎಮ್ಮೆಗಳು ಹಂಗೆ ಅಂತೆ, ನಮಗೆ ಗೊತ್ತಿಲ್ಲ ಅದು. ಆಮೇಲೆ ಆ ಎಮ್ಮೆ ಒಂದೇ ಒಂದು ಕಾಂಗ್ರೆಸ್ ಗಿಡ ಕಟ್ಟಾಕ್ಬಿಟ್ಟು ಮೂರು ದಿನ ಹುಲ್ಲು ಹಾಕ್ನಿಲ್ಲ ಅಂದ್ರೂ ಕಿತ್ಕೊಂಡು ಹೋಯ್ತಿರ್ಲಿಲ್ಲ ಅದು. ಅಷ್ಟೊಂದು ಒಳ್ಳೆ ಎಮ್ಮೆ ಬಂದಿತ್ತು, ಸಿಕ್ಕಿತ್ತು. ಯಾಕೆ ಹೇಳು? ದೇವ್ರ ಶಕ್ತಿ ಅದು, ಗೊತ್ತಾಯ್ತಾ? ಬೆಟ್ಟಮ್ಮ ಎಷ್ಟು ದೃಷ್ಟಿವಂತ ಅಂದ್ರೆ, ಇಲ್ಲಿ ನಿಂತ್ಕೊಂಡು ನೀನು ನೀನು ಅಷ್ಟೇ ಡೈಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕೈ ಮುಗಿದ್ಬಿಟ್ಟು ಹೋಗು, ನಿನಗೆ ಅವತ್ತು ಎಷ್ಟು ತಲೆಯಲ್ಲಿ ಬುದ್ಧಿ ಬರ್ತದೆ, ಬುದ್ಧಿ ಹತ್ತದೆ ಅನ್ನೋದ ಅರ್ಥ ಮಾಡು, ಸರಿನಾ? ಬೆಟ್ಟಮ್ಮ ಅಷ್ಟೊಂದು ದುಷ್ಟವಾಗವಳೆ.
ಬೆಟ್ಟಮ್ಮನ್ ದೇವ್ರಿಲ್ಲ ಎಲ್ಲ.
ಅಲ್ಲೇ ಬೆಟ್ಟದ ಮೇಲೆ ಇಲ್ವಾ?
ಅಯ್ಯಕ್ಕೆ ಅಯ್ಯಕ್ಕೆ.
ಕೈ ಮುಗಿ ಎಲ್ಲಿದ್ರೇನಂತ, ಇಡೀ ಬ್ರಹ್ಮಾಂಡನೇ ದೇವ್ರೊಂದು. ಇಲ್ಲಿ ಇಲ್ಲೇ ನಿಂತ್ಕ ಅಲ್ಲೇ ಹೋಗಿ ಮಾಡ್ಬೇಕು, ಕೈ ಮುಗಿಬೇಕು ಅನ್ನೋದೇನು ಇಲ್ಲ. ಇಲ್ಲೇ ಕೈ ಮುಗಿಬೋದು. ಕೈ ಮುಗಿದ್ರೆ ಅಲ್ಲಿ ಕೇಳಿಸ್ತದ.
ಅಪ್ಪ, ಅದಕ್ಕೆ ನೀನು ಊರಿಗೆ ಹೋಗ್ಬೇಕಾದ್ರೆ ಕೈ ಮುಕ್ಕಳಿ ಕೈ ಮುಕ್ಕಳಿ ಅನ್ನೋದು.
ಹಾ, ಅದಕ್ಕೆ ನಾ ಅಲ್ಲಿಗೆ ದೇವ್ರೆಲ್ಲ ಅವ್ರೆ ಅಲ್ಲೇ ಹೋಗಿ ಕೈ ಮುಗಿಬೇಕು ಅನ್ನೋದೇನು ಇಲ್ಲ. ಇಲ್ಲಿಂದ ಕೈ ಮುಗಿದ್ರೆ ಕೇಳಿಸ್ತದ ಅವ್ರಿಗೆ. ಭಕ್ತಿಯಿಂದ ಹೃದಯದಲ್ಲಿ ಹೃದಯದಿಂದ ಭಕ್ತಿಯಿಂದ ಕೈ ಮುಗಿಬೇಕಷ್ಟೇ, ಸರಿಯಾ?